ನೋಡಿದಾಗೆ ಕರ್ನಾಟಕದಲ್ಲಿ ಅವರಿಗಿದ್ದಷ್ಟು ಫ್ಯಾನ್ ಬೇಸ್ ಯಾರು ಇಲ್ಲ. ಎಲ್ಲರಿಗೂ ಇದ್ದಾರೆ, ಬಟ್ ಅವ್ರದ್ದು ಸಂಖ್ಯೆ ಜಾಸ್ತಿ. ಯಾವ್ದು ಹಿರಿಯರ ಕಾಲದಿಂದಲೇ ಅದು ರಾಜ್ಕುಮಾರ್ ಅವರಾಗ್ಲಿ, ವಿಷ್ಣುವರ್ಧನ್ ಸರ್ ಆಗಿರ್ಲಿ, ಅಂಬರೀಶ್ ಅವರಾಗ್ಲಿ, ಶಂಕರ್ ನಾಗ್ ಅವರಾಗ್ಲಿ, ಎಲ್ಲಾರು ದೊಡ್ಡ ದೊಡ್ಡ ಕಲಾವಿದರು ಕಟ್ಕೊಂಡ್ ಬಂದಿರೋದು. ಅಲ್ಲಿ ಅಂದ ಅಭಿಮಾನ ಇರುತ್ತೆ. ಅವ್ರಿಗೊಬ್ರು ತಾಯಿ ಇದ್ದಾರೆ, ಅವ್ರಿಗೊಬ್ಬ ಮಗ ಇದ್ದಾರೆ, ಅವ್ರಿಗೊಬ್ರು ಹೆಂಡತಿ ಇದ್ದಾರೆ. ಅವರೆಲ್ಲ ಎಷ್ಟು ನೋವು ಪಡ್ತಾ ಇರ್ತಾರೆ. ಅವ್ರ ತಮ್ಮ ಇದ್ದಾರೆ, ಅವರೆಲ್ಲ ಆತ್ಮೀಯರೇ ನಮ್ಗೆ. ಈಗ ನಮ್ಮ ಮನೇಲೆ ನನ್ಗೆ ಒಬ್ಬ ಮಗ ಇದೆ, ಅವನೇನೋ ತಪ್ಪು ಮಾಡ್ಕೊಂಡ್ ಬಂದಿರ್ತಾನೆ. ಬಂದಾಗ ನಾನು ಅವನನ್ನ ಬಿಟ್ಕೊಡಕ್ಕಾಗಲ್ಲ, ಯಾಕಂದ್ರೆ ಅವ್ನು ನನ್ ಮಗ ಅಲ್ವಾ. ನೀವು ಜೈಲಿಗೆ ಹೋಗಿ, ಸೆಂಟ್ರಲ್ ಜೈಲ್ ಹೋಗಿ, ನಾನು ಹೋಗಿದ್ದೀನಿ. ಪೊಲೀಸ್ ಅವ್ರಿಗೆ ಗೊತ್ತಿದೆ ಎಲ್ಲೆಲ್ಲಿ ಹೊಡಿಬೇಕು ಅಂತ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ ಅಲ್ವಾ. ಅಲ್ಲೇ ಮಾಡಿ ಅದನ್ನ ಮುಗಿಸ್ಬೇಕಾಗಿ ತುಂಬಾ ಇಂಟೆಲಿಜೆಂಟ್ ಆಗಿ. ನನ್ಗೆ ಅನ್ಸಿದ ಪ್ರಕಾರದಲ್ಲಿ ಏನಂದ್ರೆ, it's a bad time or bad patch. ಪ್ರಚಾರದಲ್ಲಿರುವವರಿಗೆ ಜಾಸ್ತಿ ಪ್ರಚಾರ ಸಿಕ್ಕಿದ್ರು ಅವ್ರಿಗೆ ಒಳ್ಳೇದಾದ್ರೂ ದೊಡ್ಡ ಪ್ರಚಾರ ಸಿಗುತ್ತೆ, ಕೆಟ್ಟದಾದ್ರೂ ಅಷ್ಟೇ ಪ್ರಚಾರ ಸಿಗುತ್ತೆ. ನೋಡಿ, ಅವ್ರನ್ನ ನಾನು ಬಹಳ ವರ್ಷದಿಂದ ಬಲ್ಲೆ ನಾನು. ಆದ್ರೆ ನನಗೆ ಚಕ್ರವರ್ತಿಯಲ್ಲಿ ಒಂದು ಪಾತ್ರ ಆಯ್ಕೆ ಮಾಡಿ ನಾನು ಮಾಡಿದ್ದೆ. ಅವಾಗ ಜೊತೆಯಲ್ಲಿ ನಾವು ಒಂದು 20 ದಿನ ಒಟ್ಟಿಗೆ ಇದ್ವಿ. ನನಗೆ ನೋಡಿದಾಗ ದರ್ಶನ್ ಅವರು ಎಷ್ಟು ಇನ್ನೋಸೆಂಟ್ ಅಂಡ್ ಈಗಲೂ ಅಷ್ಟೇ ನನಗೆ ಅದೊಂದು ಶಾಕ್ ಇದೆ, ಯಾಕೆ ಹಿಂಗಾಯ್ತು ಅಂತ. ಆದ್ರೆ ನನ್ಗೆ ಅನ್ಸೋದೇನು ಅಂತ ಹೇಳಿದ್ರೆ, ಇದು ಒಂದು ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಕೆಟ್ಟ ಸಮಯ ಅಂತ ಒಂದು ಬಂದೇ ಬರ್ತದೆ. ನೀವು ಯಾರನ್ನು ಬೇಕಾದ್ರೂ ತಗೊಳ್ಳಿ ಸರ್, ಈ ಪ್ರಪಂಚದಲ್ಲಿ ಯಾವುದೇ ದೊಡ್ಡ ಜನ ತಗೊಳ್ಳಿ, ಚಿಕ್ಕವ್ರನ್ನ ತಗೊಳ್ಳಿ, ಎಲ್ಲರಿಗೂ ನಿಮ್ಗಾಗಿರುತ್ತೆ, ನನಗಾಗಿದೆ ಅಂತ ಒಂದು ಕೆಟ್ಟ ಪ್ಯಾಚ್. ಅದು ಹೇಗೆ ಆಗುತ್ತೆ ಅಂತ, ಒಂದು ಫಿನಾನ್ಷಿಯಲಿ ಆಗುತ್ತೆ, ಅಥವಾ ಸಂಸಾರದಲ್ಲಿ ಆಗುತ್ತೆ, ಅಥವಾ ಹೊರಗಡೆ ಆಗುತ್ತೆ, ಏನೋ ಒಂದು ಆಗುತ್ತೆ. ಅದನ್ನು ಹೇಗ್ ನಿಭಾಯಿಸ್ಬೇಕು ಅನ್ನುವಂತಹ ಒಂದು ಆ ಟೈಮಲ್ಲಿ ಒಂದು ಟ್ಯಾಲೆಂಟ್ ಇರ್ಬೇಕು, ಅದನ್ನ ನಿಭಾಯಿಸ್ಕೊಳ್ಳೋದು ಹೇಗೆ ಅಂತ. ಬಹಳ ಶಾಕಿಂಗ್ ನ್ಯೂಸ್. ಯಾಕಂದ್ರೆ it's a nice gentleman. ನಮ್ಮ ಹತ್ರ ಎಲ್ಲ ನಮ್ಗೆಲ್ಲ ಗುರುಗಂತ ಕರೆಯೋರು. ಅವ್ರು ಇರುವ 6 ಅಡಿ 2ಕ್ಕೆ ನಾವು ಮಧ್ಯದಲ್ಲಿ ನಿಂತ್ರೆ ಕಾಣಿಸೋದೇ ಇಲ್ಲ. ಆದ್ರೂ ಶೂಗಿ ಎಲ್ಲ ಹಾಕೊಂಡು ನಾವು ಏನಾದ್ರೆ ಅದ್ ಮ್ಯಾಚ್ ಮಾಡ್ಬೇಕು ಅಂತ ಅನ್ನೋ ಒಂದು ಫೀಲಿಂಗ್. ಸಿ, ಅಂತ ವ್ಯಕ್ತಿಗೆ ಈ ತರ ಆದಾಗ ನೋವಾಯ್ತು. ಒಂದು ಏನಂದ್ರೆ, ನಮ್ಮ ಚಿತ್ರರಂಗದ ಒಬ್ಬ ಮೇಜರ್ ಒಬ್ರು ಸೂಪರ್ ಸ್ಟಾರ್ ಅವರು, ಅವ್ರು ಆಗಿರೋದಕ್ಕೆ, ಆ ಸೂಪರ್ ಸ್ಟಾರ್ ಆಗಿರೋದಕ್ಕೆ ನಮ್ಗೆಲ್ಲ ನೋವಿದೆ. ಆ ಸೂಪರ್ ಸ್ಟಾರ್ ಆಗಿದ್ದಕ್ಕೆ ಇಷ್ಟೆಲ್ಲ ಆಗ್ತಾ ಇದೆ. ಈ ತರದ್ ಎಷ್ಟೋ ಇನ್ಸಿಡೆಂಟ್ ಹೊರಗಡೆ ಆಗ್ತಾ ಇದೆ. ಆದ್ರೆ ಅದು ಯಾವತ್ತೂ ಹಾಗೆ ಹೇಳೋದು, ಏನಂತ ಹೇಳ್ತಾರಲ್ಲ, ಪ್ರಚಾರದಲ್ಲಿರುವವರಿಗೆ ಜಾಸ್ತಿ ಪ್ರಚಾರ ಸಿಕ್ಕಿದ್ರು ಅವ್ರಿಗೆ ಒಳ್ಳೇದಾದ್ರೂ ದೊಡ್ಡ ಪ್ರಚಾರ ಸಿಗುತ್ತೆ, ಕೆಟ್ಟದಾದ್ರೂ ಅಷ್ಟೇ ಪ್ರಚಾರ ಸಿಗುತ್ತೆ. ಅಂದ್ರೆ ನೀವು ಲೈಮ್ಲೈಟ್ ಅಲ್ಲಿ ಇದ್ದವರು ಏನಾದ್ರೂ ಒಳ್ಳೇದ್ ಮಾಡಿದ್ರು ಹಂಗೆ ಪ್ರಚಾರ ಸಿಕ್ಬಿಡ್ತದೆ, ಅವಾರ್ಡ್ ಬಂದ್ರೆ ಹಂಗೆ ಪ್ರಚಾರ ಸಿಕ್ಬಿಡ್ತದೆ, ಏನಾದ್ರೂ ತೊಂದರೆ ಆದ್ರೆ ಹಂಗೆ ಪ್ರಚಾರ ಆಗ್ಬಿಡ್ತದೆ. ಅದಕ್ಕೆ ನನ್ಗೆ ಅನ್ಸಿದ ಪ್ರಕಾರದಲ್ಲಿ ಏನಂದ್ರೆ, it's a bad time or ಒಂದು ಬ್ಯಾಡ್ ಪ್ಯಾಚ್. ಅದರಿಂದೆಲ್ಲ ಆಚೆ ಬಂದು ಒಂದು ಒಳ್ಳೆ ಮತ್ತೆ ಇಂಡಸ್ಟ್ರಿಗೆ ಬರ್ತಾರೆ, ಅವರು ಬಂದು ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಹಂಗ್ ನಂಗೆ ಅದನ್ನ ಅರ್ಗಿಸ್ಕೊಳಕ್ ಆಗ್ತಿಲ್ಲ, how it is possible ಅಂತ. ಅಂದ್ರೆ ಹಾಗೆ ಹೋಗ್ಬೇಕಾಗಿತ್ತ ಅಥವಾ ಏನ್ ಮಾಡ್ಬೇಕು? ಸಿಂಪಲ್ ಮ್ಯಾಟರ್ ಅವ್ರಿಗಿರುವ ನೇಮಿಗೆ.
ಆ ವಿಚಾರ ಹೆಂಗ್ ಮಾಡ್ಬೋದು, ಹೆಂಗ್ ಕ್ಲೋಸ್ ಮಾಡ್ಬೋದು?
ಅಷ್ಟು ತುಂಬಾ ಈಸಿ ಅಲ್ಲ ಸರ್, ತುಂಬಾ ಈಸಿ.
ಹೆಂಗ್?
ಈಗ ನಮ್ಗೆ ಈಗ ಒಂದು ಈ ತರ ಒಂದು ಇನ್ಸಿಡೆಂಟ್ ನಡೀತಾ ಇದ್ರೆ ಅವ್ರಿಗಿರುವ ಕಾಂಟ್ಯಾಕ್ಟ್ ಅಲ್ಲಿ ಅದನ್ನ ಯಾರು ಮಾಡ್ತಾ ಇದ್ದಾರೆ, ಅವ್ರ ನಂಬರ್ ಎಲ್ಲ ಇದೆ, ಅವ್ರ ಬಗ್ಗೆ ಗೊತ್ತಿತ್ತು. ಚಿತ್ರದುರ್ಗದಲ್ಲಿ ಏನೋ ಅವ್ರು ಪೊಲೀಸ್ ಅವ್ರಿಗೆ ಗೊತ್ತಿದೆ ಎಲ್ಲೆಲ್ಲಿ ಹೊಡಿಬೇಕಂತ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ ಅಲ್ವಾ? ಅಲ್ಲೇ ಮಾಡಿ ಅದನ್ನ ಮುಗಿಸ್ಬೇಕಾಗಿ ತುಂಬಾ ಇಂಟೆಲಿಜೆಂಟ್ ಆಗಿ. ಇದು ಏನಾಗುತ್ತೆ, ಒಂದು ರಾಂಗ್ ಟೈಮ್ ಅಲ್ಲಿ ಒಂದು ರಾಂಗ್ ಡಿಸಿಷನ್ ಏನಾಗುತ್ತೆ, ಅದು ಹಿಂಗೆಲ್ಲ ಆಗ್ಬಿಡ್ತದೆ. ಅದನ್ನ ಅನ್ಕೊಂಡಿರ್ಲಿಕ್ಕಿಲ್ಲ ಅವರು. ಯಾರನ್ನು ಬೇಕು ಅಂತಲೇ ಯಾರಾದ್ರೂ ಸಾಯಿಸ್ತಾರ? ಯಾರು ಸಾಯಿಸಲ್ಲ. ಆ ಒಂದು ಕೋಪನ, ಆ ಸಮಯನೋ ಅಥವಾ ಅಲ್ಲಿದ್ದ ಪರಿಸ್ಥಿತಿನೋ ಅದೆಲ್ಲ ಹಂಗ್ ಮಾಡ್ತದೆ. ನೀವು ಜೈಲಿಗೆ ಹೋಗಿದ್ದೀರಾ? ಸೆಂಟ್ರಲ್ ಜೈಲಿಗೆ ಹೋಗಿದ್ದೀರಾ? ನಾನು ಹೋಗಿದ್ದೀನಿ. ಅಲ್ಲಿ ಕೊಲೆಗಾರ ಮಾಡಿದ್ದವನ ಹತ್ರ ಕೇಳಿದ್ರೆ ಅವ್ನು ಎಷ್ಟು ಇನ್ನೋಸೆಂಟ್ ಆಗಿರ್ತಾನೆ ಅಂದ್ರೆ, ಅದೇನೋ ಅವತ್ತಿನ ಆ ಟೈಮ್ ಸರ್, ಆ ಟೈಮಿಗೆ ಒಂದು ಕೋಪ ಬರುತ್ತೆ ಸರ್, ಅದು ಯಾರಿಗೂ ಬರ್ಬೋದು ಸರ್. ನನ್ನ ಹತ್ರನೂ ರಾಕ್ಷಸ ಇದ್ದಾನೆ ಅಂತ ಹೇಳಿದ್ನಲ್ಲ, ನಾನೇನೋ ಯಾರಿಗೋ ನಮ್ಮ ಮನೆಯವ್ರಿಗೆ ಯಾರಿಗೋ ತೊಂದರೆ ಮಾಡಿದ್ರೆ ಒಂದು ಹೊಡೆದೆ ಅವ್ನು ಸತ್ತ ಅಂತ ಇಟ್ಕೊಳ್ಳಿ ಸರ್, ಅಲ್ವಾ? ಅದು ಮತ್ತೆ ನಾನು ಕೂತ್ಕೊಂಡು ಯೋಚನೆ ಮಾಡಿದೆ ಯಾಕೆ ಬೇಕಿತ್ತಿತ್ತು ಅಂತ ಅಲ್ವಾ? ಹಾಗಾಗಿ ಅಂತ ಒಂದು ಬ್ಯಾಡ್ ಟೈಮ್ ಆಗಿದೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಅದ್ರ ಬಗ್ಗೆ ತುಂಬಾ ಡಿಸ್ಕಷನ್ ಮಾಡೋದಕ್ಕೆ ಇದು ಕೋರ್ಟಲ್ಲಿ ಇದೆ. ಆಮೇಲೆ ಅದು ಆರೋಪಿ ಅಂತ ಇನ್ನೂ ಪ್ರೂವ್ ಆಗಿಲ್ಲ. ಸೊ ನಡೀಲಿ, ಒಳ್ಳೇದಾಗ್ಲಿ. ನಾವು ಏನು ಹೇಳೋದು ಅಂತ ಹೇಳಿದ್ರೆ, ಅವ್ರಿಗೊಬ್ರು ತಾಯಿ ಇದ್ದಾರೆ, ಅವ್ರಿಗೊಬ್ಬ ಮಗ ಇದ್ದಾರೆ, ಅವ್ರಿಗೊಬ್ರು ಹೆಂಡತಿ ಇದ್ದಾರೆ, ಅವರೆಲ್ಲ ಎಷ್ಟು ನೋವು ಪಡ್ತಾ ಇರ್ತಾರೆ, ಅವ್ರ ತಮ್ಮ ಇದ್ದಾರೆ, ಅವರೆಲ್ಲ ಆತ್ಮೀಯರೇ ನಮ್ಗೆ. ಸೊ ಅವರಿಗೆಲ್ಲ ತುಂಬಾ ನೋವು ಇರ್ಬೋದು ಈ ವಿಚಾರದಲ್ಲಿ. ಅದು ಹಾಗಾಗಿ ಎಲ್ಲ ಒಳ್ಳೇದಾಗಿ ಒಂದು ನೀಟ್ ಎಂಡ್ ಆಗ್ಬೇಕು ಇದಕ್ಕೆ ಅಂತ ಅಷ್ಟೇ ನಮ್ಮ ಹಾರೈಕೆ ಕೂಡ. <laughs>
ಆಮೇಲೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಹೇಳ್ತಾ ಇದ್ರಿ, ಯಾವುದೇ ತರ ಆದ್ರೂ ಪ್ರಚಾರ ಆಗೇ ಆಗುತ್ತೆ ಅಂತ. ಆಮೇಲೆ ಅವರ ಫ್ಯಾನ್ಸ್ ಗಳು ಕೂಡ ಬಿಟ್ಕೊಡ್ತಾ ಇಲ್ಲ. ಈಗ ಈ ಜೈಲಿಂದ ಆ ಜೈಲಿಗೆ ಹೋದಾಗ್ಲೂ 90 ದಿನ ಆದ್ಮೇಲೆ ಯಾರಿಗೂ ಅವರು ಕಾಲ್ ಶೀಟೇ ಕೊಡಲ್ಲ, ಇನ್ನ ಜೈಲಿಗೆ ಕೊಡ್ತಾರ, ಅದಕ್ಕೆ ಬೇರೆ ಜೈಲಿಗೆ ಹೋಗಿದ್ದಾರೆ. ಸೊ ಏನೇ ವಿಚಾರ ಇದ್ರೂ ಅದನ್ನ ಪಾಸಿಟಿವ್ ಆಗಿ ಫ್ಯಾನ್ಸ್ ಗಳು ಕೂಡ ತಗೋತಾ ಇದ್ದಾರೆ. ಸೊ ಖೈದಿ ಅಂತ ಹಾಕೊಂಡಾಗ ನಂಬರ್ನು ಕೂಡ ಸಾಕಷ್ಟು ಟ್ಯಾಟೋ ಹಾಕಿಸ್ಕೊಂಡ್ರು, ಬೈಕ್ ವೆಹಿಕಲ್ ಗಳೆಲ್ಲ ಬರ್ಸಿದ್ರು. ಸೊ ಈ ತರ ಒಂದಷ್ಟು ಫ್ಯಾನ್ಸ್ ಗಳನ್ನ ನೋಡ್ತಿದ್ದಂಗೆ ಹೆಂಗ್ ಅನ್ಸುತ್ತೆ?
ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ನಮ್ಮಲ್ಲಿ ಈ ಅಭಿಮಾನ ಅಂತ ಹೇಳೋದಿದೆ ಅಲ್ವಾ, ಅದು ದೊಡ್ಡ ಮಟ್ಟದಲ್ಲಿ ಇದೆ ಸರ್. ಅದು ಎಲ್ಲೂ ದೇಶದಲ್ಲಿ ಯಾವುದೇ ಚಿತ್ರರಂಗ ತಗೊಂಡ್ರು ಅಭಿಮಾನ, ಭಯಂಕರ ಅಭಿಮಾನ. ಒಂದ್ ಕಡೆಯಲ್ಲಿ ಒಬ್ಬ ವ್ಯಕ್ತಿನ ಈಗ ನೋಡಿ, ಬಹಳ ಸಿಂಪಲ್ ಅಂತ ಹೇಳಿದ್ರೆ ಒಂದು ಎಸ್ಟಾಬ್ಲಿಷ್ಮೆಂಟ್ ಅದು. ಈ ಕನ್ನಡ ಇಂಡಸ್ಟ್ರಿ ಅನ್ನೋದು ಸುಮಾರು ವರ್ಷಗಳಿಂದ ಯಾವ್ದು ಹಿರಿಯರ್ ಕಾಲದಿಂದಲೇ ಅದು ರಾಜ್ಕುಮಾರ್ ಅವರಾಗ್ಲಿ, ವಿಷ್ಣುವರ್ಧನ್ ಸರ್ ಆಗಿರ್ಲಿ, ಅಂಬರೀಶ್ ಅವರಾಗ್ಲಿ, ಶಂಕರ್ ನಾಗ್ ಅವರಾಗ್ಲಿ, ಎಲ್ಲಾರು ದೊಡ್ಡ ದೊಡ್ಡ ಕಲಾವಿದರು ಕಟ್ಕೊಂಡ್ ಬಂದಿರೋದು. ಅಲ್ಲಿ ಅಂದ ಅಭಿಮಾನ ಇರುತ್ತೆ. ಸೊ ಈಗ ನಾನು ಒಬ್ಬ ಒಂದು ಕಲಾವಿದನಿಗೆ ಅಭಿಮಾನಿಯಾಗಿ ನಾನು ಸಿನಿಮಾಕ್ಕೆ ಬಂದಿದ್ದೀನಿ. ಸೊ ಅಭಿಮಾನ ಅನ್ನೋದೇನಂದ್ರೆ, ಒಬ್ಬನ್ನ ನಾನು ತುಂಬಾ ಇಷ್ಟಪಡ್ತೀನಿ. ಆಗ ಅವನು, ನಾನು ನಿಜವಾಗ್ಲೂ ನಿಮ್ಗೆ ಹೇಳ್ತೀನಿ, ರವಿಚಂದ್ರನ್ ಅವರು ಒಂದು ಶೂ ಹಾಕಿದ್ರು ಬ್ರೂಸ್ ಅಂತ, ಅದು ಯಾವ್ದು ಒಂದು ರಣಧೀರ ಸಿನಿಮಾದಲ್ಲಿ. ನನಗೆ ಆ ಶೂ ಬೇಕು ಅಂತ ನಾನು ಮಂಗಳೂರಿಗೆ ಹೋಗಿ ಅದನ್ನ ಒಂದು ಶೂ ಅಂಗಡಿಯವರಿಗೆ ಫೋಟೋ ತೋರಿಸಿ, ಯಾವ್ದೋ ರೂಪತಾರದಲ್ಲಿ ಬಂದಿರುವ ಆ ಫೋಟೋ ತೋರಿಸಿ, ಈ ಶೂ ಬೇಕು ನನಗೆ ಅಂತ ಹೇಳಿ ತರಿಸಿ ಹಾಕೊಂಡಿದ್ದೀನಿ. ಅದು ಒಂದು ರೀತಿಯ ಅಭಿಮಾನನೇ. ಅದು ಆ ಥರ ಎಲ್ಲರೂ ಅಂದಾಗ ಒಂದ್ ಕಡೆಯಲ್ಲಿ ಬಿಟ್ಕೊಡಕ್ಕಾಗಲ್ಲ. ಈಗ ನಮ್ಮ ಮನೇಲೆ ನನ್ಗೆ ಒಬ್ಬ ಮಗ ಇದ್ದಾನೆ, ಅವನೇನೋ ತಪ್ಪು ಮಾಡ್ಕೊಂಡ್ ಬಂದಿರ್ತಾನೆ. ಬಂದಾಗ ನಾನು ಅವನನ್ನ ಬಿಟ್ಕೊಡಕ್ಕಾಗಲ್ಲ, ಯಾಕಂದ್ರೆ ಅವ್ನು ನನ್ ಮಗ ಅಲ್ವಾ? ಸೊ ಆ ತರದ ಒಂದು ಅಭಿಮಾನ ಅದು. ನಿಜವಾಗ್ಲೂ ನಾನು ಹೇಳೋದೇನಂದ್ರೆ, ಮತ್ತೆ ಒಂದು ಏನಾಗುತ್ತೆ, ಈಗ ಸೋಷಿಯಲ್ ಮೀಡಿಯಾ ಜಾಸ್ತಿ ಪ್ರಚಲಿತದಲ್ಲಿ ಇರೋದ್ರಿಂದ ಇದೆಲ್ಲ ಬೇಗ ಬೇಗ ಬಂದ್ಬಿಡ್ತದೆ. ಹಿಂದೆನೂ ಇದಿತ್ತು ಅಲ್ವಾ, ಆದ್ರೆ ಅದು ಪ್ರಚಲಿತದಲ್ಲಿ ಇರ್ಲಿಲ್ಲ. ಸೊ ಹಾಗಾಗಿ ಅವರವರು ಅವರವರ ಭಾವಕ್ಕೆ ಅವರವರು ಏನೇನೋ ಬಿಹೇವ್ ಮಾಡಿರ್ತಾರೆ, ಬಿಹೇವ್ ಮಾಡ್ತಾರೆ. ಅದು ಒಂದೊಂದ್ ಸರ್ತಿ ಹೀರೋಗೂ ಇದು ಕಿರಿಕಿರಿ ಆಗಿರ್ತದೆ. ಅಂದ್ರೆ ತುಂಬಾ ಓವರ್ ಅವ್ರಿಗೆಲ್ಲೂ ಹೋಗಕ್ಕಾಗುತ್ತೆ ಸರ್? ಎಲ್ಲಾದ್ರೂ ಇಳಿದು ನಂತರ ಈಗ ನಡ್ಕೊಂಡ್ ಬರಕ್ಕಾಗತ್ತೆ? ಇಲ್ಲ. That is called ಈಗ ನಾನು ಇಷ್ಟು ಸಿನಿಮಾ ಮಾಡಿದೆ, ನಾನು ನಡ್ಕೊಂಡು ಆರಾಮದಲ್ಲಿ ಬರ್ತೀನಿ. ಕೇಳ್ತಾರೆ, ಏನ್ ಚೆನ್ನಾಗಿದ್ದೀರಾ ಸರ್, ಏನ್ ಮಾಡ್ತಿದ್ದೀರಾ ಸರ್ ಅಂತ ಕೇಳ್ತಾರೆ. ನಾನು ಅವ್ರಿಗೆ ಒಂದು ಆನ್ಸರ್ ಹೇಳ್ಬಿಟ್ಟು ಬಂದ್ಬಿಡ್ತೀನಿ. ಸೊ ಅಂತ ಒಬ್ಬ ಸೂಪರ್ ಸ್ಟಾರ್ಗೆ ನಾನು ನೋಡಿದಾಗೆ ಕರ್ನಾಟಕದಲ್ಲಿ ಅವ್ರಿಗಿದ್ದಷ್ಟು ಫ್ಯಾನ್ ಬೇಸ್ ಯಾರಿಗೂ ಇಲ್ಲ. ಎಲ್ಲರಿಗೂ ಇದ್ದಾರೆ, ಬಟ್ ಅವ್ರದ್ದು ಸಂಖ್ಯೆ ಜಾಸ್ತಿ ಇದೆ. ಸೊ ಯೂತ್ಸ್ ತುಂಬಾ ಇದ್ದಾರೆ. ಯೂತ್ ಅಲ್ಲಿ ಒಂದು ಎನರ್ಜಿ ಜಾಸ್ತಿ ಇರುತ್ತಲ್ಲ, ಅವು ನಾನು ಈಗ 50 ಆದ್ಮೇಲೆ ಮಾತಾಡೋದಿತ್ತು. ಇದೇ ನನ್ನ ಹತ್ರ 24ರಲ್ಲಿ ಮಾತಾಡಿದ್ ನಾನು ಬೇರೆ ಏನೋ ಹೇಳ್ತಿದ್ನೆ ಏನೋ. ಅಂದ್ರೆ ಅನುಭವಗಳು ನಮ್ಮನ್ನ ಪಾಠ ಕಲಿಸ್ತಾ ಬರ್ತದೆ ಅಂತ. ಸೊ ಹಾಗಾಗಿ ಅದು ಅವರವರ ಭಾವಕ್ಕೆ ತಕ್ಕ ಹಾಗೆ. ಆಮೇಲೆ ಇದರಿಂದ ಒಂದೊಂದ್ ಸರ್ತಿ ಅವರಿಗೂ ತೊಂದರೆ ಆಗುತ್ತೆ, ಈ ಅಭಿಮಾನದಿಂದಾಗಿ ಅವ್ರಿಗೂ ತೊಂದರೆ ಆಗುತ್ತೆ ಒಮ್ಮೊಮ್ಮೆ. ಮತ್ತೆ ಅಭಿಮಾನ ಇಲ್ಲದಿದ್ರೆ ಇವರು ಇಷ್ಟು ಸಿನಿಮಾ ಮಾಡಿ ಒಬ್ಬ ಸೂಪರ್ ಸ್ಟಾರ್ಗೆ ಅಭಿಮಾನಿ ಇಲ್ಲ ಅಂದ್ರೆ ಹೇಗೆ? ಸೊ ಯೂತ್ಸ್ ತುಂಬಾ ಇದ್ದಾರೆ. ಯೂತ್ ಅಲ್ಲಿ ಒಂದು ಎನರ್ಜಿ ಜಾಸ್ತಿ ಇರುತ್ತಲ್ಲ, ಅವು ನಾನು ಈಗ 50 ಆದ್ಮೇಲೆ ಮಾತಾಡೋದಿತ್ತು. ಇದೇ ನನ್ನ ಹತ್ರ 24ರಲ್ಲಿ ಮಾತಾಡಿದ್ ನಾನು ಬೇರೆ ಏನೋ ಹೇಳ್ತಿದ್ನೆ ಏನೋ. ಅಂದ್ರೆ ಅನುಭವಗಳು ನಮ್ಮನ್ನ ಪಾಠ ಕಲಿಸ್ತಾ ಬರ್ತದೆ ಅಂತ. ಸೊ ಹಾಗಾಗಿ ಅದು ಅವರವರ ಭಾವಕ್ಕೆ ತಕ್ಕ ಹಾಗೆ. ಆಮೇಲೆ ಇದರಿಂದ ಒಂದೊಂದ್ ಸರ್ತಿ ಅವರಿಗೂ ತೊಂದರೆ ಆಗುತ್ತೆ, ಈ ಅಭಿಮಾನದಿಂದಾಗಿ ಅವ್ರಿಗೂ ತೊಂದರೆ ಆಗುತ್ತೆ ಒಮ್ಮೊಮ್ಮೆ. ಮತ್ತೆ ಅಭಿಮಾನ ಇಲ್ಲದಿದ್ರೆ ಇವರು ಇಷ್ಟು ಸಿನಿಮಾ ಮಾಡಿ ಒಬ್ಬ ಸೂಪರ್ ಸ್ಟಾರ್ಗೆ ಅಭಿಮಾನಿ ಇಲ್ಲ ಅಂದ್ರೆ ಹೇಗೆ?